ಅವ್ರ ಪೇರೆಂಟ್ಸ್ಗೆ.
ಸಭಾಪತಿಗಳೇ, ನಮ್ಮ ಪೂರ್ವಜರು ಸಂವಿಧಾನ ಮಾಡುವಾಗ ಬಹಳ ಸ್ಪಷ್ಟವಾಗಿ ಈ ಸಂವಿಧಾನದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಆರ್ಟಿಕಲ್ 340 ಅದನ್ನ ಹಿಂದುಳಿದ ವರ್ಗದವರ ಬಗ್ಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗದ ಹಿಂದುಳಿದ ವರ್ಗದ ವಿಚಾರವನ್ನ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ಅದಕ್ಕೆ ಸರ್ಕಾರದ ಮೂಲಕ ಯಾವ ಅದರಲ್ಲಿ ಬಹಳ ಸ್ಪಷ್ಟವಾಗಿದೆ. ರಾಜ್ಯ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಮತ್ತು ಉದ್ದೇಶಕ್ಕಾಗಿ ಒಕ್ಕೂಟವು ಅಥವಾ ಯಾವುದೇ ರಾಜ್ಯವು ಕೊಡಬೇಕಾದ ಅನುದಾನಗಳ ಬಗ್ಗೆ ಮತ್ತು ಅನುದಾನಗಳನ್ನು ಯಾವ ಷರತ್ತು ಒಳಪಟ್ಟು ಕೊಡಬೇಕಾಗಿದೆಯೋ ಆ ಷರತ್ತುಗಳ ಬಗ್ಗೆ ಶಿಫಾರಸುಗಳು ಮಾಡೋದಕ್ಕಾಗಿ ರಾಷ್ಟ್ರಪತಿಯ ಸೂಕ್ತವೆಂದು ಭಾವಿಸುವಂಥ ವ್ಯಕ್ತಿಗಳನ್ನು ಒಳಗೊಂಡು ಒಂದು ಆಯೋಗವನ್ನು ಆದೇಶದ ಮೂಲಕ ನೇಮಿಸಬೇಕು.
ಹೋಯ್ತು ಬಿಡಿ, ಆಯ್ತು, ರೂಲ್ ಇದೆ ಬಿಡಿ, ರೂಲ್.
ಅದು 338 ಶೆಡ್ಯೂಲ್ ಕಾಸ್ಟ್ ಅವ್ರಿಗೆ, 339 ಶೆಡ್ಯೂಲ್ ಟ್ರೈಬ್ ಅವ್ರಿಗೆ ಮಾಡಬೇಕು ಅಂತೇಳಿ ಬಹಳ ಸ್ಪಷ್ಟವಾಗಿದೆ. ಈ ವಿಚಾರದಲ್ಲಿ ಈಗಾಗಲೇ ಮರಾಠ ರಿಸರ್ವೇಷನ್ನಲ್ಲಿ ಮಹಾರಾಷ್ಟ್ರದವರು ಕೋರ್ಟ್ ಹೋದಾಗ ಸುಪ್ರೀಂ ಕೋರ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿ ಅದನ್ನು ತಿರಸ್ಕಾರ ಮಾಡಿದೆ. ಅದಲ್ಲದೆ ಕೆಲವು ಸದಸ್ಯರು ಹೇಳಿದ್ರು ಧಾರ್ಮಿಕ ಆಧಾರದ ಮೇಲೆ ಎಲ್ಲೂ ಸಹ ಮೀಸಲಾತಿ ಇಲ್ಲ ಅಂತೇಳಿ. ಗುಜರಾತಲ್ಲಿ 1994ನೇ ಇಸ್ವಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಅಲ್ಲಿ ಮೀಸಲಾತಿ 4% ಮೀಸಲಾತಿ ಕೊಟ್ಟು 101 ಕಮ್ಯುನಿಟಿಗಳನ್ನ ಅದರೊಳಗೆ ತಂದಿದ್ದಾರೆ ಮೀಸಲಾತಿನಲ್ಲಿ. ಆ ಥರ ಧಾರ್ಮಿಕವಾಗಿ ಇಲ್ಲ ಅಂತ ಹೇಳಿ ಸಾಮಾಜಿಕವಾಗಿ ಈ ಸಂವಿಧಾನದಲ್ಲಿ ಎಲ್ಲೂ ಇಲ್ಲ. ಮತ್ತೆ ಈ ವಿಚಾರ ಬಂದಾಗ, ಈ ಸದನದಲ್ಲಿ ಬಂದಾಗ ಕರ್ನಾಟಕ ರಾಜ್ಯದ ಬಗ್ಗೆ ಮಾತಾಡುವಾಗ ಈಗಾಗಲೇ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯವು 26045/2022 ಮಧ್ಯಂತರ ಆದೇಶದಲ್ಲಿ ಪಂಚಮಶಾಲಿ ಲಿಂಗಾಯತರನ್ನು ಪ್ರವರ್ಗ 2Aಗೆ ಮರುಹೊಂದಿಸುವುದರಲ್ಲಿ ಕಾರ್ಯವಿಧಾನದ ಲೋಪಗಳನ್ನು ಪ್ರಶ್ನಿಸುತ್ತದೆ. ಮಧ್ಯಂತರ ವರದಿಯನ್ನು ಆಧರಿಸಿ ಪಂಚಮಶಾಲಿ ಲಿಂಗಾಯತ ಉಪಪಂಗಡವನ್ನು ಪ್ರವರ್ಗ 2A ಸೇರಿಸುವುದು ಸಮ್ಮತವಲ್ಲ ಎಂದು ನ್ಯಾಯಾಲಯವು ತನ್ನ ಮಧ್ಯಂತರ ಆದೇಶದಲ್ಲಿ ಒತ್ತಿ ಹೇಳಿದೆ. ಏಕೆಂದರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಕಾಯ್ದೆ 55 ಮಧ್ಯಂತರ ವರದಿಗಳನ್ನು ಒಪ್ಪುವುದಿಲ್ಲ. ಹೈಕೋರ್ಟ್ ಯಥಾಸ್ಥಿತಿ ಕಾಯ್ದೆಗಳನ್ನು ಆದೇಶವನ್ನು ನೀಡಿದೆ. ಭವಿಷ್ಯದಲ್ಲಿ ಸರ್ಕಾರ ಕ್ರಮಗಳ ಪ್ರಕರಣದ ಅಂತಿಮ ಆದೇಶಕ್ಕೆ ಒಳಪಟ್ಟಿರುತ್ತೆ ಎಂದು ಹೈಕೋರ್ಟ್ ಒತ್ತಿ ಹೇಳಿದೆ. ಇದರ ಜೊತೆಗೆ ಸಭಾಧ್ಯಕ್ಷರೇ, ಈಗಾಗಲೇ ನಮ್ಮ ಸರ್ಕಾರದ್ದು ನಮ್ಮ ಪಕ್ಷ 50% ಮೀಸಲಾತಿಯನ್ನು ಮೀರಿ ಹೋಗಬೇಕಾಗುತ್ತೆ, 75% ಮಾಡಿದಾಗ ಎಲ್ರಿಗೂ ಸಹ ಅವಕಾಶ ಕೊಡುತ್ತೆ ಅಂತ ಹೇಳಿ. ಅದಕ್ಕೆ ಎಥ್ನೋಗ್ರಾಫಿಗೆ ಅದು ಸಂಪೂರ್ಣವಾದ ಎಂಪಿರಿಕಲ್ ಡೇಟಾ ಇಲ್ಲದೆ ಇರೋದ್ರಿಂದ ಆ ಡೇಟಾ ಬೇಕು, ಅದಕ್ಕೋಸ್ಕರ ನಾವು ಮೀಸಲಾತಿ ಮಾಡ್ತೀವಿ, ಜನಗಣತಿ ಮಾಡ್ತೀವಿ ಅಂದ್ರೆ ವಿರೋಧ ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ಯಾರು ಹೇಳೋದು? ಕಟಂಗೆ ಬಟಂಗೆ ಹೇಳೋದು, ಕಟಂಗೆ ಬಟಂಗೆ ಹೇಳೋದು ಏನ್ರಿ ಅದು?
ನೋಡಿ ಹರಿಪ್ರಸಾದ್, ಹರಿಪ್ರಸಾದ್,
ಏನ್ ಹೇಳಿದ್ಯಾರು?
ಉಪಮುಖ್ಯಮಂತ್ರಿಗಳು DK Shivakumar ತಾನೇ ಹೇಳ್ತಾ ಇರೋದು.
ಕಟಂಗೆ ಬಟಂಗೆ ಅಂತ ಹೇಳ್ತಾರೆ ನೀವು ಪ್ರಧಾನಮಂತ್ರಿ.
ಟೇಬಲ್ ಮಾಡ್ರಿ,
ಮಾನ್ಯ ಮುಖ್ಯಮಂತ್ರಿಗಳೇ,
ಟೇಬಲ್ ಮಾಡಿ.
ಕಟ್ಟೆಗೆ ಅಂತ ನೀವು
ಉತ್ತರ ತಮ್ಮಿಂದ ಬಯಸ್ತೀವಿ ನಾವು, ತಾವು ಉತ್ತರ ಕೊಡಿ.
ನೀವೇ ಹೇಳ್ತಾ ಇದ್ದೀರಾ.
ತಮ್ಮ ಹಿಂದೆ ಇರ್ತಕ್ಕಂಥವ್ರ ಉತ್ತರ ಬೇಡ ನಮಗೀಗ, ತಾವು ಉತ್ತರ ಕೊಡಿ.
ಕೊಡಿ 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 ಕೊಡಿ.
ಈಗ ತಾವಿಲ್ಲಿ ಇರ್ಬೇಕಾದ್ರೆ ಬೇರೆಯವರು ಕೊಡೋದು ಸರಿಯಲ್ಲ.
ರಿಸರ್ವೇಶನ್ ಕೇಳ್ತೀರಾ, ಇನ್ನೊಂದ್ ಕಡೆ OBC ಜಾರಿಗೆ ಮಾಡಕ್ ಕೊಡಲ್ಲ, ಬಟೆಂಗೆ ಕಟೆಂಗೆ ಅಂತ ಇಡೀ ರಾಷ್ಟ್ರದಲ್ಲಿ ಓಡಾಡ್ತೀರಾ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಅವರು ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆಯವರೆಲ್ಲ ಎದ್ದು ಎದ್ದು ಉತ್ತರ ಕೊಡ್ತಾ ಇದ್ರೆ ಅದು ಸಮಂಜಸ ಅಲ್ಲ. ಮಾನ್ಯ
ಉತ್ತರ ಅಲ್ಲ,
ಅವ್ರು ಮಾತಾಡುವಂತ ಸಂದರ್ಭದಲ್ಲಿ
ಮುಖ್ಯಮಂತ್ರಿಗಳು ಕೊಡ್ಲಿ.
ಉತ್ತರ ಇವರೇ.
ನಿಮ್ಮವರೇ ಇಂಟರ್ವೆನ್ಷನ್ ಆಗಿದ್ದು, ಅವ್ರು ಇಂಟರ್ವೆನ್ಷನ್ ಆಗಿದ್ದು ನಮ್ಮ
ಅಲ್ಲಲ್ಲ
ಸಭಾನಾಯಕರೇ,
ಸದಸ್ಯರು ಮಾತಾಡ್ತಿದ್ದಾರೆ.
ನೋಡಿ, ನೀವೆಲ್ಲ ಎದ್ದಾಗ ಅವರು ಹೇಳ್ತಾರೆ,
ಸಭಾನಾಯಕರೇ, ಹರಿಪ್ರಸಾದ್,
ಅಲ್ಲ, ಅವ್ರು ಮಾತಾಡ್ತಾ ಇದ್ದಾರೆ, ನೀವು ಕೇಳಿದ್ರಿ, ನಾವು
ನೀವೆಲ್ಲ ಎದ್ದಾಗ ಅವರು ಹೇಳ್ತಾರೆ,
ಯಾರೇ
ಮಾತಾಡಿಲ್ಲ, ನೀವು ಕೇಳಿದ್ರಿ,
ಅದನ್ನು ತಿಳ್ಕೊಳ್ಳಿ.
ಅನ್ವಾಗಿಲ್ಲ,
ಅವರು ಮಾತಾಡ್ತಾ ಇದ್ದಾರೆ. ಅವ್ರು ಯಾಕೆ ಇಂಟರ್ವೆನ್ಷನ್ ಆಗ್ತಾರೆ?
ನೀವು ಅಲ್ಲಲ್ಲ, ನೀವು ಪ್ರೇರೇಪಣೆ ಮಾಡಬೇಡಿ, ನೀವು ಪ್ರೇರೇಪಣೆ ಮಾಡಬೇಡಿ.
ಅವ್ರು ಇಂಟರ್ವೆನ್ಷನ್ ಆಗಿದ್ರೆ ನಮ್ಮ ಸದಸ್ಯರು ಮಾತಾಡ್ತಾರೆ. ಅಲ್ಲ, ಅವ್ರು ಸುಮ್ಮನೆ ಕೊಡಿದ್ರಿ, ಮಾತಾಡ್ಲಿ, ಮಾತಾಡ್ತಾರೆ, ಅವ್ರು ಕೊಡ್ತಾರೆ,
ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಿದ್ದಾರೆ, ಅವ್ರು
ಸಭಾಪತಿಗಳೇ, ಇಲ್ಲ ಇಲ್ಲ,
ಅವ್ರು ಯಾಕೆ ಹೇಳ್ತಾರೆ?
ಕೊಡ್ಲಿ.
ವಿರೋಧ ಪಕ್ಷದವ್ರು ಮಾತಾಡ್ಲಿ.
ಪದೇ ಪದೇ ನೀವು ಎದ್ರೆ ಅವರು ಹೇಳ್ತಾರೆ, ಯಾರನ್ನ ಕಂಟ್ರೋಲ್ ಮಾಡಕ್ಕಾಗತ್ತೆ?
ಅಲ್ಲ, ಅವರು ಈಗ ನಡುವಂತ ಇಂಟರ್ವೆನ್ಷನ್ ಆಗಿದ್ದು
ಒಂದು ನಿಮಿಷ ರೀ,
ಎದ್ದಾಗ ನಮ್ದೇನು
ನಿಮ್ಮವರು,
ಮಾನ್ಯ ಮುಖ್ಯಮಂತ್ರಿಗಳು
ಅಭ್ಯಂತರ ಇಲ್ಲ.
ಮುಖ್ಯಮಂತ್ರಿಗಳು ಹೇಳುವಂತ ಸಂದರ್ಭದಲ್ಲಿ
ಉತ್ತರ ಕೊಡ್ಲಿ,
ಒಂದು
ನಿಮ್ಮವರು ಎದ್ದಿದ್ದು,
ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೊಡಿ,
ಹಾಗಾಗಿ ನಮ್ಮ ಸದಸ್ಯರು
ಸಭಾಪತಿಗಳೇ, ವಿರೋಧ ಪಕ್ಷದ ನಾಯಕರು ಎದ್ದು ಮಾತಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಕೊಡಿ, ಕೊಡ್ರಿ, ಒಂದು ನಿಮಿಷ ಕೊಡಿ. ಬ್ಯಾಡ ಬಿಡಿ ಇವ್ರೆ, ನಿಮ್ಮ ಕ್ಲಾರಿಫೈ ಕೇಳಕ್ಕೆ ಕೊಟ್ಟಿನಿ, ಮುಗಿದು ಕುತ್ಕೊಳ್ಳಿ ಹೇಳ್ತೀನಿ. ಇಲ್ಲಿಗೆ ಈ 0 ಅವರ್ ಮುಕ್ತಾಯ ಆಯಿತು. Hariprasad next. Hariprasad 0 hour, 0 hour, 0 hour.
ಸಭಾಪತಿಗಳೇ, Sir, ಸನ್ಮಾನ್ಯ ಸಭಾಪತಿಗಳೇ,
ಉತ್ತರ ಬಂದಿಲ್ಲ ಸಭಾಪತಿಗಳೇ, ಉತ್ತರ ಬಂದಿಲ್ಲ, ಉತ್ತರ ಬಂದಿಲ್ಲ,
ಆಗಿಲ್ಲ ಸರ್, ಆಗಿಲ್ಲ ಸರ್. ಒಂದು 5 ನಿಮಿಷ ಮಾಡಿ
ಹೇಳಿ ಏನು ಮಾಡಬೇಕು, ಹೆಂಗೆ ನಡೆಸ್ಬೇಕಿದೆ,
ಉತ್ತರ ಬಂದಿಲ್ಲ,
ಹೇಳಿದ್ರೆ
ಏನೈತೆ ಇದು?
ಉತ್ತರ ಬಂದಿಲ್ಲ.
ಅಲ್ಲ ಸರ್, ನಿಜ ಪರಿಸ್ಥಿತಿ ಏನು, ಹಿನ್ನೆಲೆ ಏನು ಇದಕ್ಕೆ ಅಂತ ಬೇಕಲ್ಲ.
ಒಂದು
ಈಗ ನಡೆದಿರ್ತಕ್ಕಂಥ ಘಟನೆಗೆ ಸರ್, ಈಗ ನಡೆದಿರ್ತಕ್ಕಂಥ ಘಟನೆಗೆ ಹಿನ್ನೆಲೆ ಏನಂತೇಳಿ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ.
ಹೇಳಿ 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 ಮತ್ತೆ ಹೇಳ್ರಿ,
ಹೇಳಿ
ಹೇಳ್ತಾರ.
ಧಿಕ್ಕಾರ ಧಿಕ್ಕಾರ ಹೇಳಿ. ಏ ಸಿಎಂ ಮಾತಾಡೋದು
ಧಿಕ್ಕಾರ ಧಿಕ್ಕಾರ
ಇದೆ ನಡಿ, ಇದೇ ಇವ್ರದು.
ಯಾರು ಭಜನ್ ಮಾಡಿ
ಇವರು ಕೇಳಿ ಸಹಿಸ್ಕೊಳ್ಳಿಕ್ಕೆ ತಯಾರಿಲ್ಲ, ನಿಜ ಪರಿಸ್ಥಿತಿ ಗೊತ್ತಾಗಬಾರ್ದು, ಜನರ ದಾರಿ ತಪ್ಪಿಸ್ಬೇಕು ಅಂತ ಅವ್ರ ಉದ್ದೇಶ.
ಧಿಕ್ಕಾರ.
ಈ ಬಿಜೆಪಿ ಅವರು ಹೇಳೋದೇ ಜನರ ದಾರಿ ತಪ್ಪಿಸಕ್ಕಂತ ಕೆಲಸ.
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ
ನಿಜ ಪರಿಸ್ಥಿತಿ ಹೇಳಿ ಸ್ಟೇಟ್ಮೆಂಟ್ ಹೇಳೋದು ಬೇಡ.
ಏನ್ ನಡೆದಿದೆ ಅಂತ ಹೇಳಕ್ಕೆ ಸತ್ಯ ತಿಳ್ಕೊಳಕ್ಕೆ ತಯಾರಾಗಿಲ್ಲ ಅವರು.
ಕೊಡ್ತಿದ್ದಾರೆ, ನಿಮ್ ಇಷ್ಟ ಬಂದಂಗೆ ನೀವೆಲ್ಲ ಮಾತಾಡ್ತಿದ್ರೆ ಏನ ಉತ್ತರಕ್ಕೆ ತಾನೇ ಬೆಲೆ ಏನಿದೆ?
ಸತ್ಯ ತಿಳ್ಕೊಳಕ್ ತಯಾರಾಗಿಲ್ಲ ನೀವು.
ನಮ್ಮ ಪ್ರಶ್ನೆಗೆ ಎಲ್ಲಿ ಉತ್ತರ ಇದೆ?
ಸತ್ಯ ತಿಳ್ಕೊಳಕ್ ತಯಾರಾಗಿಲ್ಲ ನೀವು.
ನಮ್ಮ ಉತ್ತರಕ್ಕೆ ಎಲ್ಲಿ ಬೆಲೆ ಇದೆ?
ಏನ್ರಿ ಇವರು ಏನು ಉಡಾಪೆ ಮಾಡ್ತೀರಾ ನೀವು?
ನಾಟಕ ಮಾಡೋದು ನೀವು
ಸದನವನ್ನು 3 ಗಂಟೆ ಮುಂದೂಡಲಾಗಿದೆ.
ಪ್ರಜಾಪ್ರಭುತ್ವದಲ್ಲಿ ಅವೆಲ್ಲ ನಡೆಯಲ್ಲ. ಪ್ರಜಾಪ್ರಭುತ್ವದಲ್ಲಿ ಅವೆಲ್ಲ ನಡೆಯಲ್ಲ.
ಎಲ್ಲ ನಾಟಕ ಆಡ್ತೀರಿ ನೀವು, ನಾಟಕ
ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡಕ್ಕೆ ಅವಕಾಶ ಇದೆಯೇ ಹೊರತು ಕಾನೂನನ್ನು ಕೈ ತಗೊಳ್ಳಿಕ್ಕೆ ಅವಕಾಶ ಇಲ್ಲ.
ಕುತಂತ್ರ ಮಾಡೋದು, ನಾಟಕ ಮಾಡೋದು, ಸುಳ್ಳು ಹೇಳೋದು.
ಕಾನೂನನ್ನು ಯಾರೇ ಕೈ ತಗೊಂಡ್ರು ಕೂಡ ಸರ್ಕಾರ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ.
ಜಾತಿ ಧರ್ಮದ.